बोले शंकर भगवान की जय। काशी विश्वनाथ महाराज के।
ನಾವು ಪಾದಕಮಲಗಳಿಗೆ ಸಮರ್ಪಿಸಿದ್ದೇವೆ. ನಮಗೆ ನಿಜಕ್ಕೂ ಕೂಡ ಒಂದು ಅವಿಸ್ಮರಣೀಯವಾದಂತಹ ಈ ಒಂದು ಸಂದರ್ಭದಲ್ಲಿ ನಾವೆಲ್ಲ ಪಾಲ್ಗೊಂಡಿರ್ತಕ್ಕಂಥದ್ದು ಬಹಳ ಸಂತೋಷವನ್ನು ಕೊಡುವಂಥದ್ದು. ಯಾತ್ರೆಯ ಫಲ ಅದು ಸಿದ್ಧಿ ಸಾರ್ಥಕತೆ ಪಡೆದಿದೆ ಅಂತ ನಾವೆಲ್ಲರೂ ಕೂಡ ಧನ್ಯತಾ ಭಾವದಿಂದ ಭಾವಿಸ್ತಿದ್ದೇವೆ ಪೂಜ್ಯರಿಗೆ.
ಹಾಗೂ ನಿಮ್ಮೆಲ್ಲರಿಗೆ ಯಾವ ಈ ಯಾತ್ರೆಯನ್ನ ಮಾಡಿಸಿರುವ ಯಾವ ನಮ್ಮ ಕರ್ನಾಟಕದ ನಿಕಟಪೂರ್ವ ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಈಶ್ವರಪ್ಪ ಅಣ್ಣ ಅವರೇ, ಹಾಗೂ ನಿಮ್ಮೆಲ್ಲರಿಗೆ ಈ ಒಂದು ಯಾತ್ರದ ಮಾರ್ಗದರ್ಶನವನ್ನ ಮಾಡಿರುವ ಯಾವ ಮಹಾಲಿಂಗಯ್ಯ ಶಾಸ್ತ್ರೀಜಿ ಅವರೇ ಮತ್ತು ಇನ್ನೋರ್ವ ನಮ್ಮ ಈಶ್ವರಣ್ಣವರ ಚಿರಂಜೀವಾದ ಯಾವ ಯುವ ನೇತರಾದ ಕಾಂತೇಶ್ ಅವರೇ ಮತ್ತು ತಾಯಿಯವರೇ, ಕೋಪಗೊಂಡು ಹೊರಗೆ ಬಂದಿರ್ಬೋದು, ಆದ್ರೆ ಅವರ ತಾಯಿ ಮಾತ್ರ ಅದು ಭಾರತೀಯ ಜನತಾ ಪಾರ್ಟಿನೇ ಅದ. ಯಾಕಂದ್ರೆ ಅವ್ರು ರಾಜಕೀಯವಾಗಿ ಹೆಚ್ಚು ಮಾತಾಡಲ್ಲ, ಅವ್ರು ಹುಟ್ಟಿದ್ದೇ ಅಲ್ಲಿರ್ತಾರೆ. ಅವರ ಇಡೀ ಜೀವನದಲ್ಲಿ ಅವರ ಶ್ವಾಸ ಪೂರ್ಣ ಬಿಜೆಪಿ ಮಯವಾಗಿದೆ. ಅವರ ಈಗ ಸುಮ್ಮನೆ ನೇಮಕ ಮಾತ್ರ ಹೊರಗೆ ಬಂದಂಗ ಕಾಣಿಸ್ತದ. ಅವರು ಸ್ವತಃ ಜಾಹೀರ್ ಮಾಡಿ ನಿಮ್ಮೆಲ್ಲರಿಗೆ ಹೇಳಿದ್ದಾರೆ, ನಾ ಏನ್ ಹೊರಗೆ ಬಂದ್ರು ಸಹ ನನ್ನ ಲಕ್ಷ್ಯ ಮಾತ್ರ ನನ್ನ ಉಸಿರೇ ಬಿಜೆಪಿ ಅಂತ, ಭಾರತೀಯ ಜನತಾ ಪಾರ್ಟಿನೇ ನನಗೆ ಉಸಿರು ನೀಡ್ಯದ. ಆ ಒಂದು ಜನತಾ ಪಾರ್ಟಿ ಬಿಟ್ಟು ನಾವು ಹೊರಗಿಲ್ಲ ಅಂತ ಹೇಳಿ ಅವರು ಸ್ವತಃ ಕೂಡ ಜಾಹೀರು ಮಾಡಿದ್ದಾರೆ. ಅದಕ್ಕೆ ತಮ್ಮೆಲ್ಲಾ ಜನತೆಗೆ ಒಂದು ಹೇಳೋದು, ಈಗಿನ ಸದ್ಯದ ಒಂದು ನಾರ ಇಲ್ಲಿಂದೇ ಹೋಗ್ಯದ. ಯಾವ ಉತ್ತರ ಪ್ರದೇಶದಿಂದ ಮೊನ್ನೆ ತಾನೇ ಕರ್ನಾಟಕ ಆಗಿರೋದು, ಮಹಾರಾಷ್ಟ್ರ ಆಗಿರ್ಬೋದು, ಹರಿಯಾಣದ ಎಲೆಕ್ಷನ್ ಆಗಿರ್ಬೋದು, ಅಲ್ಲಿ ಒಂದು ನಾರ ಅದು ಸದ್ಯದ ಪರಿಸ್ಥಿತಿಯಲ್ಲಿ ಬಹಳಷ್ಟು ಅದರ ಪರಿಣಾಮ ಬೀರಿದೆ. ಅದೇನಂತ ಹೇಳಿದ್ರೆ ಕಟಿಂಗೆತ್ತು ಬಟ್ ಪಟಂಗೆತ್ತು ಕಟಿಂಗೆ. ಈ ಒಂದು ನಾರ ಅದು ಇಲ್ಲಿ ಉತ್ತರ ಪ್ರದೇಶದಿಂದಲೇ ಹೊರಗೆ ಬಂದದ. ಆ ಒಂದು ನಾರದ ಏನು ಸಂದೇಶ ಕೊಡ್ತಾ ಇದೆ ಅಂತ ಕೇಳಿದ್ರೆ, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಎಂಬ ಭಾವನೆಯಿಂದ ನಾವು ಇರಬೇಕಾಗ್ಯದ. ನಾವು ಇಲ್ಲಿ ಅವ್ರ ಜನ್ಮ ಕೊಟ್ಟ ತಾಯಿ ಬೇರೆ, ಆದ್ರೆ ಪಕ್ಷ ಅವ್ರಿಗೆ ಉಸಿರು ಕೊಟ್ಟದ್ದು ಪಕ್ಷ ಅದ. ಆ ಪಕ್ಷ ಅವ್ರು ಸ್ವತಃ ಹೇಳಿದ್ದಾರೆ, ಎಂದು ನಾವು ಬಿಟ್ಟಿಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ನಮ್ಗೇನಾದ್ರೆ ಆ ತಾಯಿ ಮೇಲೆ ಕುಡಿಸಿದಾಗ ನಮ್ಗೆ ಆನಂದ. ಅದಕ್ಕೆ ಅವರು ಆ ತಾಯಿ ಕಡೆ ಜಲ್ದಿ ಹೋಗ್ಬೇಕು. ಅದಕ್ಕೆ ಆ ತಾಯಿ ಕೂಡ ಯೋಗ್ಯವಾದ ಸ್ಥಾನಮಾನ ಅವರಿಗೆ ಕೊಡಬೇಕೆಂಬ ಅಪೇಕ್ಷೆ ನಮಗಾಗಿದೆ. ಅದಕ್ಕೆ ಎಲ್ಲರೂ ಕೂಡ, ಯಾಕಂದ್ರೆ ಕರ್ನಾಟಕದಲ್ಲಿ ಬಹಳ ಒಂದು ಒಳ್ಳೆಯ ರಾಜಕಾರಣ ನೇತರಾಗಿ ಅವರು ಕಾರ್ಯವನ್ನ ಮಾಡಿದ್ರೆ ಅವ್ರ ಕಾರ್ಯಗಳೇ ನಮಗೆ ಹೇಳ್ತಾ ಇದ್ದಾವೆ. ಅದಕ್ಕೆ ಹೆಚ್ಚಿನದಾಗಿ ಏನು ಹೇಳ್ಬೇಕಾಗಿಲ್ಲ. ತಾವೆಲ್ಲ ಭಕ್ತ ಬಳಗೆ ಇಲ್ಲಿದ್ದೀರಿ. ಮುಂದಿನ ಸರಿ ಎರಡು ಅಂದ್ರೆ ಇಬ್ರು ಉಭಯ ನೇತ್ರರಾಗಿ, ಅಂದ್ರೆ ಉಭಯ ಲೀಡರ್ಸ್ ಗಳನ್ನ, ಅಂದ್ರೆ ಇಬ್ಬರಿಗೆ ಆ ಒಂದು ಮಂತ್ರಿ ಸ್ಥಾನ ಆಗ್ಲಿ ಅಥವಾ ಆ ಒಂದು ಸ್ಥಾನವನ್ನ ಕರುಣಿಸಿಕೊಟ್ಟು ನೀವೆಲ್ಲ ಭಕ್ತ ಬಳಗ ಕೊಟ್ಟು ಮತ್ತೆ ಇಬ್ಬರು ಕರ್ಕೊಂಡು 5,000 ಮಂದಿ ಬರಬೇಕಾಗ್ಯದ. ಸರ್ಕಾರವಾದರೂ ಸಹ ಅವರಿಗೆ ಯೋಗ್ಯ ಒಂದು ನ್ಯಾಯವನ್ನು ಕೊಡಬೇಕು. ಮತ್ತೆ ಅವರು ತಾಯಿ ಪ್ರೇಮದಿಂದ, ಯಾಕಂದ್ರೆ ಎಲ್ಲಾ ನೇತರಿಗೆ ಅವರ ಪಕ್ಷನೇ ತಾಯಿ ಆಗಿರ್ತದೆ. ಎಲ್ಲಾ ಲೀಡರ್ಸ್ ಗಳಿಗೆ, ಎಲ್ಲಾ ನೇತ್ರಗಳಿಗೆ, ನೇತ ಏನಿರ್ತಾರಲ್ಲ ಅವರಿಗೆ ಅವರ ಪಕ್ಷನೇ ತಾಯಿ ರೂಪದಲ್ಲಿ ಇರ್ತದ. ಆ ತಾಯಿ ವಾತ್ಸಲ್ಯದಿಂದ ಸ್ವಲ್ಪ ದೂರವಾಗ್ಯಾರ, ಮತ್ತೆ ಆ ತಾಯಿ ಪ್ರೇಮ ಅವರಿಗೆ ಸಿಗಬೇಕಾಗ್ಯದ. ಅವರಿಗೆ ಯೋಗ್ಯವಾದ ನ್ಯಾಯ ತಮ್ಮ ಬಿಜೆಪಿ, ಕರ್ನಾಟಕದ ಬಿಜೆಪಿಯವರು ಅದಕ್ಕೆ ಯೋಗ್ಯವಾದ ನ್ಯಾಯ ಅವ್ರಿಗೆ ಕೊಡಬೇಕು, ಅವರಿಗೆ ಸ್ಥಾನಮಾನ ಮತ್ತೆ ನಿರೂಪಿಸಿಕೊಡ್ಬೇಕಂತೇಳಿ ನಾವಾದರೂ ಕೂಡ ಜಗದ್ಗುರುಗಳ ವತಿಯಿಂದ ಒಂದು ಅಪೇಕ್ಷೆ ನೀಡುತ್ತಾ ಎಲ್ಲ ಒಂದು, ಯಾಕಂದ್ರೆ ಈಗ ತಾನೇ ಸೋಮಣ್ಣ ಅವರು ಕೂಡ, ಅವರು ಎಲ್ಲರೂ ನಮಗೊಬ್ರೇ, ಎಲ್ಲರೂ ಕೂಡ ಅವರಾದ್ರೂ ಕೂಡ ಅವರಿಗೆ ಸ್ವಲ್ಪ ಅನ್ಯಾಯ ಆಗಿತ್ತು. ಈಗ ಮಾತ್ರ ಅವರಿಗೂ ಸಹ ಒಂದು ಯೋಗ್ಯವಾದ ನ್ಯಾಯ ಅವರಿಗೆ ಸಿಕ್ಕಿದೆ. ಆದ್ರೆ ಈಶ್ವರಪ್ಪಣ್ಣ ಅವರಿಗೆ ಸ್ವಲ್ಪ ಇನ್ನು ಅನ್ಯಾಯದಾಗ ಅದಾರ. ಆದ್ರೆ ಪೀಠಗಳು, ಜಗದ್ಗುರುಗಳು ಮತ್ತು ಶಿವಾಚಾರ್ಯ ಮಾತ್ರ ಯಾರು ನಿಮ್ಮನ್ನ ಬಿಟ್ಟಿಲ್ಲ, ಎಲ್ಲರೂ ನಿಮ್ಮಿಂದ ಅದಾರ ಅಂತ ಹೇಳಿ ನಾವಾದ್ರೂ ಕೂಡ ಒಂದು ಧೈರ್ಯವನ್ನ ಅಣ್ಣವರಿಗೆ ಹೇಳುತ್ತಾ, ನೀವು ಮುಂದೆ ಇರ್ರಿ. ಎಲ್ಲಾ ಪೀಠದ ಆಶೀರ್ವಾದ, ಎಲ್ಲ ಶಿವಾಚಾರ್ಯರು ಸಹ ನಿಮಗೆ ಸಹಕಾರವಾಗಿದ್ದಾರೆ. ಅದರ ಜೊತೆ ಎಲ್ಲಾ ಭಕ್ತ ಬಳಗ ನೀವೆಲ್ಲರೂ ಅವರಿಗೆ ಬೆನ್ನೆಲುಬಾಗಿ ನಿಂತು ಅವರಿಗೆ ಯೋಗ್ಯವಾದ ಒಂದು ನ್ಯಾಯವನ್ನ ನಾವೆಲ್ಲರೂ ಒದಗಿಸಿಕೊಡ್ಬೇಕಾಗ್ಯದ.